ನೋಡಿ, ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಇದು ಮಳಲಿ ಗ್ರಾಮ ಪಂಚಾಯತ್ ಊರಿಗೆ ತಲುಪುವಂಥ ಊರು. ಇದ್ರಾಗೆ ಇದಕ್ಕೆ ಒಂದು ಮಳೆಗೇನೆ ನೋಡಿ ಎಷ್ಟು ಭೂಕುಸಿತ ಉಂಟಾಗಿದೆ.
ನನ್ನ ಹೆಸರು ನಾಗಾರ್ಜುನ್ ಅಂತೇಳಿ, ಮಳಲಿ ಗ್ರಾಮದವನು. ಇಲ್ಲಿ ನಮ್ಮದು ಇನ್ನು ಕನಿಷ್ಠ ಅಂದರೂ ಒಂದು ಅರವತ್ತರಿಂದ ಎಪ್ಪತ್ತು ಮನೆಗಳಿದೆ. ನಮ್ಮದು ಇನ್ನೂರು ವರ್ಷದ ಹಳೆ ರೋಡು. ರಾಷ್ಟ್ರೀಯ ಹೆದ್ದಾರಿಯವ್ರು ಬಂದು ಇದನ್ನ ರೋಡಿಗೆ ಸಂಪರ್ಕನೇ ಇಲ್ಲ ಮಾಡಿದ್ದಾರೆ. ಆ ಕಡೆಯಿಂದ ಈ ಕಡೆ ಕನೆಕ್ಟಿವಿಟಿ ಇಲ್ಲ. ಹೈವೇಗೆ ಬರೋ ರೋಡ್ನೂ ಕಟ್ ಮಾಡಿದ್ದಾರೆ. ಈಗ ಒಂದು ಮಳೆಗೆ ಅಲ್ಲೆಲ್ಲ ತುಂಬ ಕುಸ್ತೋಗಿದೆ, ಮಳೆಗೆ ಕುಸ್ತೋಗಿದೆ. ನಮಗೆ ಹೈವೇ ಒಂದು ದಿವಸದ ಮಳೆಗೆ ನೋಡಿ ಎಷ್ಟು ಕುಸ್ತೋಗಿದೆ. ಇಲ್ಲಿ ನಮಗೆ ಇನ್ನೂ ಹೆಚ್ಚು ಕಮ್ಮಿ ಅರವತ್ತು ಎಪ್ಪತ್ತು ಜನ ಮನೆ ಇದೆ. ಅವ್ರ ಮನೆಗೆ ಹೋಗೋಕ್ಕೆ ಸಂಪರ್ಕನೇ ಇಲ್ಲ. ಇಲ್ಲೇ ಹೈವೇ ಇದೆ. ಇದು ನಮ್ದು ಇನ್ನೂರು ವರ್ಷದ ಹಳೆ ರೋಡು, ಅದಕ್ಕೂ ಸಂಪರ್ಕ ಇಲ್ದಂಗೆ ಮಾಡಿದ್ದಾರೆ. ಒಂದು ಅಪ್ರೋಚ್ ರೋಡು ಸರಿಯಾಗಿ ಕೊಟ್ಟಿಲ್ಲ. ಯಾರನ್ನ ಕೇಳಿದ್ರು ಅವ್ರನ್ನ ಲೆಟ್ರ್ ಕೊಡಿ, ಎಲ್ಲ ಲೆಟ್ರ್ ಕೊಟ್ಟಿದ್ದೀವಿ, ಎಲ್ಲ ಮಂಡಲ್ ಪಂಚಾಯತಿಯಿಂದ ಲೆಟ್ರ್ ಕೊಟ್ಟು ಎಲ್ಲ ಮಾಡಿದ್ದೀವಿ. ಆದರೂ ನಮಗೆ ಅಪ್ರೋಚ್ ರೋಡ್ ಸರಿನೇ ಮಾಡ್ತಾ ಇಲ್ಲ. ಅಲ್ಲಿ ಡ್ರೈನೇಜ್ ಮಾಡಿದ್ದಾರೆ, ಅದು ಇಲ್ಲ. ಈ ಕಡೆ ಮಣ್ಣೆಲ್ಲ ಕುಸಿತಾ ಇದೆ. ಮತ್ತೆ ಮತ್ತೆ
ನೋಡಿ, ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಇದು ಮಳಲಿ ಗ್ರಾಮ ಪಂಚಾಯತ್ ಊರಿಗೆ ತಲುಪುವಂಥ ಊರು. ಇದ್ರಾಗೆ ಇದಕ್ಕೆ ಒಂದು ಮಳೆಗೇನೆ ನೋಡಿ ಎಷ್ಟು ಭೂಕುಸಿತ ಉಂಟಾಗಿದೆ.
ಇನ್ನೂರು ವರ್ಷದ ಹಳೆ ರಸ್ತೆಗೆ ಅಂಡರ್ ಪಾಸಿಂಗು ಕೊಟ್ಟಿಲ್ಲ, ಏನೂ ಇಲ್ಲ. ಎಪ್ಪತ್ತೆಂಬತ್ತು ಜನ ಮನೆ ಇತ್ತು, ಅವ್ರದಕ್ಕೆ ಏನೂ ಇದು ಮಾಡಿಲ್ಲ. ಅಟ್ಲೀಸ್ಟ್ ಹೈವೇಗೆ ಟಚ್ ಆಗೋ ರೋಡ್ ಆದರೂ ಸರಿಯಾಗಿ ಮಾಡಿದಾರಾ? ಅಬ್ಕಾರಿ ಸಚಿವರು ಎಲ್ಲರೂ ಬಂದೋದ್ರು. ಇಂಥ ರೋಡ್ನ ಸ್ವಲ್ಪ ನೋಡಿ, ಹೈವೇಗೆ ಜಾಯ್ನ್ ಆಗೋಂಥ ರೋಡ್ನ ಸ್ವಲ್ಪ ನೋಡಿ. ಎಲ್ಲ ಬರೀ ಕಾರಲ್ಲೇ ಕುತ್ಕೊಂಡು ಕಾರಲ್ಲೇ ಹೋದ್ರೆ ಹೆಂಗಾಗುತ್ತೆ? ಸ್ವಲ್ಪ ಕೆಳಗಿಳಿದು ರೋಡ್ ಅಪ್ರೋಚ್ಗಳು ಸರಿ ಇದೆಯಾ ಅಂತೇಳಿ ಸ್ವಲ್ಪ ನೋಡಿ ಕ್ರಮ ವಹಿಸ್ಬೇಕು. ಈಗ ಸಂಬಂಧಪಟ್ಟ ಇಲಾಖೆಯವರಿಗೆ ಕ್ಲೀನಾಗಿ ಸ್ವಲ್ಪ ಹೇಳಿ. ನಮಗೆ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಮಳೆನೇ ಸ್ಟಾರ್ಟ್ ಆಗಿಲ್ಲ, ಈಗಲೇ ರೋಡ್ ಇಲ್ದಂಗೆ ಆಗಿದೆ. ಈಗ ಸ್ವಲ್ಪ ಮಾಡಿಸ್ಕೊಡಿ ಅಂತ ನಾವು ಕೇಳ್ಕೊಂತೀವಿ.
ಇದು ಒಂದ್ ಕಾಲದ್ದು ಮಳಲಿ ರಸ್ತೆ, ಇನ್ನೂರು ವರ್ಷದ್ದು ಹಳೇದು. ಇದು ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಬರೋದಕ್ಕಿಂತ ಮುಂಚೆ ಹೀಗೆ ಹೋಗ್ತಾ ಇದ್ದಿದ್ದು. ಇಲ್ಲಿಂದ ನೋಡಿ ಅಲ್ಲಿ ನಿಂತಿದಾರಲ್ಲ, ಮಾತಾಡ್ತಾ ಇದ್ರಲ್ಲ ಅಲ್ಲಿಗೆ. ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಆದ್ಮೇಲೆ ಇದ್ರದ್ದು ಮಳಲಿ ರಸ್ತೆ ಹಳೆ ರಸ್ತೆಗೆ ಸಂಪೂರ್ಕ ಸಂಪೂರ್ಣವಾಗಿ ರಸ್ತೆನೇ ಇಲ್ದಂಗಾಗಿದೆ. ಹಾಗೆ ಇನ್ನೂರು ವರ್ಷದ ರಸ್ತೆ ಇದು, ಮಳಲಿಗೆ ಹೋಗ್ತಾ ಇದ್ದದ್ದು ಹಳೆಯ ರಸ್ತೆ ಇದು. ಇದ್ರಲ್ಲೇ ಎಲ್ಲ ತಿರುಗಾಡ್ತಾ ಇದ್ದಿದ್ದು, ಆ ಕಡೆ ಹೋಗ್ತಾ ಇದ್ದಿದ್ದು, ಆ ಕಡೆ ಹೋಗ್ತಾ ಇದ್ದಿದ್ದು. ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಆಗಿರ್ಲಿಲ್ಲ ಇದು. ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಬಂದ್ ರಸ್ತೆ ಬಂದ್ಮೇಲೆ ಇವ್ರಿಗೆ ಏನ್ ಮಾಡ್ಬೇಕಾಗಿತ್ತು ಅಂದ್ರೆ ಅಂಡರ್ ಗ್ರೌಂಡ್ ಮಾಡ್ಬಿಟ್ಟು ಇಲ್ಲಿ ಸಂಚಾರಕ್ಕೆ ಅವಕಾಶ ಮಾಡ್ಕೊಡ್ಬೇಕಾಗಿತ್ತು. ಅದನ್ನ ಮಾಡ್ಕೊಡ್ಲಿಲ್ಲ. ಆದ್ರೆ ಹೆಂಗೋ ಒದ್ದಾಡ್ಕೊಂಡು ಪಾಪ ಸುತ್ಕೊಂಡು ಎಲ್ಲ ಹೋಯ್ತಾ ಇದ್ದಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಅವ್ರಿಗೂ ಕಷ್ಟ ಆಗುತ್ತೆ. ಆದ್ರೆ ಅದು ಮುಂದಿನ ದಿನಗಳಲ್ಲಿ ಒಂದ್ ವೇಳೆ ಇಲ್ಲಿ ಅಂಡರ್ ಪಾಸಿಂಗ್ ಮಾಡ್ಬೋದಾಗಿತ್ತು. ಓಕೆ, ಅದೆಲ್ಲ ಬಿಡಿ, ನೋಡೋಣ. ಆ ರಸ್ತೆಯವರು ಸಂಪರ್ಕ ನೋಡಿ, ಇದಕ್ಕೂ ಕಾಂಕ್ರೀಟ್ ಹಾಕ್ಬೇಕಾಗಿತ್ತು. ಕಾಂಕ್ರೀಟ್ ಹಾಕೇ ಇಲ್ಲ ಇವರು. ಎಲ್ಲೆಲ್ಲಿ ಮೇನ್ ಮೇನ್ ಇದೆಯೋ ಅಂತ ಕಡೆನೆ ಕಾಂಕ್ರೀಟ್ ಹಾಕ್ಬಿಟ್ಟು ಬಿಲ್ ಮಾಡ್ಕೊಳ್ತಾ ಇದ್ದಾರೆ. ಇದಂತೂ ಸಂಪೂರ್ಣವಾಗಿ ಒಂದ್ ಮಳೆಗೆ ಕು ಬರೀ ಒಂದು ಮಳೆಗೇನೆ ಈ ರಸ್ತೆ ಕುಸ್ತೋಗಿದೆ. ಹಾಗಾಗಿ ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಇಂಥ ಕಡೆಗೆ ಕಾಂಕ್ರೀಟ್ ಹಾಕಿ ತ- ತಡೆಗೋಡೆಗಳನ್ನ ಹಾಕೊಡ್ಬೇಕು. ಅವರಿಗೆ ತಡೆಗೋಡೆಗಳನ್ನ ಹಾಕ್ಬೇಕು. ಮ- ನೀರು ಹೋಗೋಕೆ ನೀರು ಹೋಗೋದಕ್ಕೆ ಅಡಿಲಿ ಪೈಪ್ಗಳನ್ನ ಹಾಕಿ ಈ ಮ- ಹಳೆ ರೋಡ್ ಏನಿದೆ ಮಳಲಿಗೆ, ಅಲ್ಲಿಗೆ ಮುಕ್ತವಾಗಿ ಮಾಡಿಕೊಡಿ ಎಂಬುದಾಗಿ ಸಾಮಾಜಿಕ ಜಾಲತಾಣದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.